ಸತತ ಹದಿನಾಲ್ಕು ವರ್ಷಗಳ ಕಾಲ Sweet Home T V nine Real Estate Expo ಆಯೋಜಿಸಿರುವ ನಿಮ್ಮ ಹೆಮ್ಮೆಯ ಟಿವಿ ನೈನ್ ಸುದ್ದಿವಾಹಿನಿ ಹದಿನೈದನೇ ಆವೃತ್ತಿಯ ಸ್ವೀಟ್ ಹೋಮ್ ಎಕ್ಸ್ಪೋ ಆಯೋಜಿಸಿದೆ. ನಾಯಂಡಹಳ್ಳಿಯ ನಂದಿ ಲಿಂಕ್ಸ್ ಗ್ರೌಂಡ್ನಲ್ಲಿ ಆಯೋಜಿಸಿರುವ ಮೂರು ದಿನಗಳ ಸ್ವೀಟ್ ಹೋಮ್ ರಿಯಲ್ ಎಸ್ಟೇಟ್ ಎಕ್ಸ್ಪೋಗೆ ನಿನ್ನೆ ಚಾಲನೆ ದೊರೆತಿದ್ದು, ಸಾರ್ವಜನಿಕರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಎರಡನೇ ದಿನವಾದ ಇವತ್ತು ಕೂಡ ಸಾಕಷ್ಟು ಜನ ಭೇಟಿ ನೀಡ್ತಾ ಇದ್ದು, ನಾಳೆ ಸಂಜೆವರೆಗೂ ಈ ಎಕ್ಸ್ಪೋ ನಡೆಯಲಿದೆ. ಇವತ್ತು ರಿಯಲ್ ಎಸ್ಟೇಟ್ ಎಕ್ಸ್ಪೋದಲ್ಲಿ ಲಕ್ಕಿ ಕೂಪನ್ ಡ್ರಾ ನಡೀತಾ ಇದ್ದು, ಇಬ್ಬರು ಲಕ್ಕಿ ವಿನ್ನರ್ಗಳಿಗೆ ಮೂವತ್ತೈದು ಸಾವಿರ ಮೌಲ್ಯದ ಕೂಪನ್ ವಿತರಿಸಲಾಗಿದೆ. ಇನ್ನು ಪೆಪ್ಸ್ ಮ್ಯಾಟರ್ಸ್ ವತಿಯಿಂದ ಮೂವತ್ತೈದು ಸಾವಿರ ರೂಪಾಯಿನ ಕೂಪನ್ ಅನ್ನು ವಿತರಿಸಲಾಯಿತು.
Farms M D managing director ಆದ ರಾಜೇಶ್ ಅವರು ರೆಡಿಯಾಗಿದ್ದಾರೆ. ರಾಜೇಶ್ ರವರು ಇವತ್ತಿನ ಎರಡನೇ ದಿನದ ಮೊದಲನೇ ಲಕ್ಕಿ ಲಕ್ಕಿ ವಿನ್ನರ್ನ ಸೆಲೆಕ್ಟ್ ಮಾಡಲಿದ್ದಾರೆ.